Agni, forever on fire.
ಚಾಲಕನ ನಿಯಂತ್ರಣ ತಪ್ಪಿ ಉರುಳಿ ಬಿದ್ದಿದೆ eleaniru ತುಂಬಿದ್ದ ಲಾರಿ. ಚಾಲಕನಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಆತ ಪಾರಾಗಿದ್ದಾನೆ. Hassan ಜಿಲ್ಲೆ ಹೊಳೆನರಸೀಪುರದ ರಾಜ್ಯ ಹೆದ್ದಾರಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಚಾಲಕನ ನಿಯಂತ್ರಣ ತಪ್ಪಿ eleaniru ತುಂಬಿದ್ದ ಲಾರಿ ಉರುಳಿ ಬಿದ್ದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಸಣ್ಣ ಪುಟ್ಟ ಗಾಯಗಳಾಗಿದೆ ಅವನಿಗೆ. ಹೊಳೆನರಸೀಪುರದ ರಾಜ್ಯ ಹೆದ್ದಾರಿಯಲ್ಲಿ ಆಗಿರುವಂತಹ ಘಟನೆ ಇದು. ಹೊಳೆನರಸೀಪುರದಿಂದ Hassan ದ ಕಡೆಗೆ eleaniru ತುಂಬಿದ ಲಾರಿ ಹೋಗ್ತಾ ಇತ್ತು. ಆ ಸಂದರ್ಭದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ eleaniru ತುಂಬಿದ್ದ ಲಾರಿ ಉರುಳಿ ಬಿದ್ದಿದೆ. ನಾವು ನೋಡ್ತಾ ಇದ್ದೀವಿ ನೋಡಿ, ಎಳ್ನೀರೆಲ್ಲ ಚೆಲ್ಲಾಪಿಲ್ಲಿ ಆಗಿದ್ದಾವೆ. ಕಂಪ್ಲೀಟಾಗಿ ನೋಡಿ ಪಲ್ಟಿ ಆಗಿಬಿಟ್ಟಿದೆ ಅದು, ಲಾರಿ ಮಲ್ಕೊಂಡ್ಬಿಟ್ಟಿದೆ. ಅಂದರೆ ಆ ರೀತಿ ಅವನು ಗಾಡಿ ಚಲಾಯಿಸಿದ್ದಾನೆ, ಅಲ್ಲಿ ಲಾರಿಯನ್ನು ಓಡಿಸಿದ್ದಾನೆ ಅನ್ನೋದು. ನೋಡಿ, ಅಲ್ಲಿ ನೂರಾರು ಸಾವಿರಾರು ತೆಂಗಿನಕಾಯಿಗಳಿದ್ವು, ಅಂದರೆ ಎಳ್ನೀರಿದ್ವು. ಅಲ್ಲಿ ಯಾಕೋ ನಮ್ಮ ಜನಕ್ಕೆ ಇನ್ನೂ ಕಾಣಿಸಿಲ್ಲ ಅಂತ ಅನ್ಸುತ್ತದು. ಕಾಣಿಸಿದ್ರೆ ಬಿಡ್ತಾ ಇದ್ರಾ? ಇನ್ನು ಬೆಳಗಿನ ಜಾವ ಆಗಿರೋದ್ರಿಂದಾಗಿ ನೋಡಿ ಅಲ್ಲಿ ಕೂಡ ಭತ್ತದ ಗದ್ದೆ ಇದೆ, ಅದ್ರ ಒಳಗಡೆನೆ ಕಂಪ್ಲೀಟಾಗಿ ಅವನು ಇಳಿಸ್ಬಿಟ್ಟಿದ್ದಾನೆ. ಇನ್ನು ಮತ್ತೆ ಅದನ್ನು ರೀಲೋಡಿಂಗ್ ಮಾಡುವಂಥ ಕೆಲಸ ಕೂಡ ಈಗ ನಡೀತಾ ಇದೆ. ನೋಡ್ತಾ ಇದ್ದೀವಿ ಯಾವ ಮಟ್ಟಿಗೆ ಲಾರಿ ಪಲ್ಟಿಯಾಗಿದೆ ಅಂಥೇಳಿ. ನಿಯಂತ್ರಣ ತಪ್ಪಿದೆ ನೋಡಿ, ಒಂದು ರೀತಿ ಕಂದಕ ಥರ ಇದೆ ಅದು. ನೋಡಿ, ಆ ಕಡೆ ರೋಡ್ ಇದೆ, ರಾಜ್ಯ ಹೆದ್ದಾರಿ ಅದು. ಇವನೇನು ಮಾಡಿದ್ದಾನೆ, ಕಂಪ್ಲೀಟಾಗಿ ರೈಡ್ ತೊಗೊಂಡ್ಬಿಟ್ಟಿದ್ದಾನೆ. ಕಂಟ್ರೋಲ್ ಸಿಕ್ಕಿಲ್ಲ ಅವನಿಗೆ. ಕೆಳಗಡೆ ಪ್ರಪಾತ ಇದೆ ನೋಡಿ, ಗದ್ದೆ ಗಿದ್ದೆ ಇದ್ದಾವೆ. ಗದ್ದೆ ಇದೆ, ಅವನು ಬಚಾವಾದ. ನದಿ ಗಿದಿ ಇದ್ದಿದ್ರೆ, ಕಲ್ಲು ಬಂಡೆ ಇದ್ದಿದ್ರೆ ಖಂಡಿತ ದೊಡ್ಡ ಅನಾಹುತ ಆಗ್ತಾ ಇತ್ತು. ಇನ್ನು ಅಲ್ಲಿದ್ದಂತಹ ಸ್ಥಳೀಯರು ಏನಿದ್ದಾರೆ, ಆ ಕಡೆ ಈ ಕಡೆ ಇದ್ದಂಥ ಸ್ಥಳೀಯರು ಮತ್ತು ಉಳಿದಂಥ ವಾಹನ ಸವಾರರು ಬಂದು ಆತನನ್ನು ರಕ್ಷಣೆ ಮಾಡಿದ್ದಾರೆ. ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅವನು ಕಂಪ್ಲೀಟಾಗಿ ಅಲ್ಲಿ ಪ್ರಪಾತಕ್ಕೆ ಏನು ಅಲ್ಲಿ ಭತ್ತದ ಗದ್ದೆಗೆ ಉರುಳ್ತಾ ಇದ್ದಂತೆ ಹಾರ್ಕೊಂಡ್ಬಿಟ್ಟಿದ್ದಾನೆ. ಇಲ್ಲದೇ ಇದ್ದರೆ ಅವನಿಗೆ ಜಾಸ್ತಿ ಗಾಯ ಆಗ್ತಾ ಇತ್ತು.